ನಮಸ್ಕಾರಗಳು. ಒಂದು ಚಿಕ್ಕದಾದಂಥ ಹಾಡ ಒಂದು ಹಾಡಬೇಕು ಏನಂತ ಹಾಡ್ತಾ ಇದ್ದೀನಿ. ಬಸವನ ನಾಡು ಶರಣರ ಬೀಡು ನಾಡು ನಮ್ಮದು, ಬಸವನ ನಾಡು ಶರಣರ ಬೀಡು ನಾಡು ನಮ್ಮದು. ಏನೇ ಬರಲಿ ಬಸವನ ಮರೆತು ಬದುಕಲಾಗದು, ಬಸವನ ಕರುಣೆಯಿಂದ ಜಗವು ನಗುತ್ತಲಿರುವುದು, ಬಸವನ ಸ್ಮರಿಸುತ್ತಲಿರುವುದು. ಬಸವನ ನಾಡು ಶರಣರ ಬೀಡು ನಾಡು ನಮ್ಮದು. ಕಾಯಕದಲ್ಲಿ ಕೈಲಾಸವನು ಬಸವ ಕಂಡನು, ಸ್ವರ್ಗ ನರಕ ಎಂಬುದು ಬೇರೆ ಇಲ್ಲ ಎಂದನು. ಸತ್ಯವ ನುಡಿಯುವುದೇ ಸ್ವರ್ಗ ಎಂದು ಬಸವ ಸಾರಿದ, ನಿತ್ಯ ನರಕ ಎಂದ. ಬಸವನ ನಾಡು ಶರಣರ ಬೀಡು ನಾಡು ನಮ್ಮದು. ಧರ್ಮವು ಬೇಕು ಯಾವುದು ಧರ್ಮ ಎಂದು ಹೇಳಲು, ಗುರುಗಳು ಬೇಕು ಧರ್ಮದ ಗುರುವು ಯಾರು ಎನ್ನಲು. ಕೆಚ್ಚದೆ ಹೇಳು ಲಿಂಗಾಯತವು ನಮ್ಮ ಧರ್ಮವು, ಗುರವು ಬಸವ ಅಣ್ಣರು. ಬಸವನ ನಾಡು ಶರಣರ ಬೀಡು ನಾಡು ನಮ್ಮದು. ಬಸವನ ಭಕ್ತನು ಆಗಲು ನನಗೆ ಸ್ವರ್ಗವೇತಕೆ, ಕಷ್ಟವೇ ಇರಲಿ ಸುಖವೇ ಇರಲಿ ಅವನ ಕಾಣಿಕೆ. ಸಾಯುತ್ತಲಿದ್ದರು ಬಸವ ಬಸವ ಎಂದು ನೆನೆಯುವೆ, ಶಿವನ ಪಾದ ಸೇರುವೆ. ಬಸವನ ನಾಡು ಶರಣರ ಬೀಡು ನಾಡು ನಮ್ಮದು. ಏನೇ ಬರಲಿ ಬಸವನ ಮರೆತು ಬದುಕಲಾಗದು, ಬಸವನ ಕರುಣೆಯಿಂದ ಜಗವು ನಗುತ್ತಲಿರುವುದು, ಬಸವನ ಸ್ಮರಿಸುತ್ತಲಿರುವುದು. ಬಸವನ ನಾಡು ಶರಣರ ಬೀಡು ನಾಡು ನಮ್ಮದು. ಎಲ್ಲರಿಗೂ ನಮಸ್ಕಾರಗಳು.